Hi, hello, good morning, ಶುಭೋದಯ. ಇವತ್ತಿನ ನುಡಿಮುತ್ತು ಏನಪ್ಪ ಅಂತ ಅಂದರೆ, ಆಪತ್ಕಾಲದಲ್ಲಿ ಒಂದು ಚಿಕ್ಕ ವಸ್ತುವು ಸಹ ಅಮೃತಕ್ಕೆ ಸಮ ಅಂತ ಈ ಕತೆ ಹೇಳ್ತಾ ಹೋಗುತ್ತೆ. ಒಂದು ಹಳ್ಳಿ, ಆ ಹಳ್ಳಿಯಲ್ಲಿ ಒಬ್ಬ ರೈತನ ಮಗಳಿರ್ತಾಳೆ. ಆಕೆಯ ಕೆಲಸ ಏನಪ್ಪ ಅಂದರೆ ತನ್ನ ಗದ್ದೆಗೆ ಹೋಗಿ ಕಬ್ಬನ್ನು ಬೆಳೆಯೋದು. ಬಹಳ ನಿಷ್ಠೆಯಿಂದ ಅವಳು ಆ ಕಬ್ಬನ್ನು ಲಾಲನೆ ಪಾಲನೆ ಮಾಡ್ತಾ ಇರ್ತಾಳೆ. ಒಂದು ದಿನ ಸಂಜೆ ಅದೇ ಗದ್ದೆಯ ಬಳಿ ಮಹಾರಾಜ ಬರ್ತಾನೆ. ಅವನು ಬರಬೇಕಾದ್ರೆ ತುಂಬ ದಣದಿರ್ತಾನೆ. ಅವನಿಗೆ ಏನು ಮಾಡಬೇಕು ಅಂತಲೇ ಗೊತ್ತಾಗೋದಿಲ್ಲ. ತಕ್ಷಣ ಈಕೆಯನ್ನು ನೋಡಿ ಅವನ ಕುದುರೆಯನ್ನು ನಿಲ್ಲಿಸಿ ಆಕೆಯ ಬಳಿ ಬಂದು, ತಾಯಿ, ನಾನು ತುಂಬ ದಣದಿದ್ದೀನಿ, ನನ್ನ ಕೈಲಿ ಆಗ್ತಾನೇ ಇಲ್ಲ, ತುಂಬ ಸುಸ್ತಾಗ್ತಾ ಇದೆ, ಹಾಗಾಗಿ ದಯವಿಟ್ಟು ಏನನ್ನಾದರೂ ತಿನ್ನೋದಿಕ್ಕೆ ಕುಡಿಯೋದಿಕ್ಕೆ ಕೊಡ್ತೀಯಾ ಅಂತ ಕೇಳ್ತಾರೆ. ಈಕೆಗೆ ಆಶ್ಚರ್ಯ ಆಗುತ್ತೆ. ಯಾಕೆ ಅಂತ ಅಂದರೆ, ಒಂದು ಮಹಾರಾಜ, ಇನ್ನೊಂದು ಆಕೆಯ ಬಳಿ ಕಬ್ಬು ಬಿಟ್ಟರೆ ಬೇರೆ ಏನೂ ಇರೋದೇ ಇಲ್ಲ. ತಕ್ಷಣ ಆಕೆ ಬಳಿ ಇದ್ದಂತಹ ಎರಡು ಕಬ್ಬನ್ನು ಕಟ್ ಮಾಡಿ ತಕ್ಷಣ ಆತನಿಗೆ ಕಬ್ಬಿನ ಹಾಲನ್ನು ಮಾಡಿ ಕೊಡ್ತಾರೆ. ಇದನ್ನು ಈಗ ನೀವು ಸೇವಿಸಬಹುದು, ನಿಮಗೆ ಸ್ವಲ್ಪ ಆರಾಮಾಗತ್ತೆ ಅನಿಸುತ್ತೆ ಅಂತ ಹೇಳಿ ಕೊಡ್ತಾಳೆ. ಆತ ಕುಡಿದ ತಕ್ಷಣ ಎಂದೂ ಆತ ಸೇವಿಸಿರೋದಿಲ್ಲ. ಎಷ್ಟು ಆತನಿಗೆ ಇಷ್ಟ ಆಗುತ್ತೆ ಅಂದರೆ, ಒಂದು ಆತನಿಗೆ ಚೈತನ್ಯ ಬರುತ್ತೆ, ಹಾಗೆ ಆತನಿಗೆ ಬಹಳ ಇಷ್ಟ ಆಗುತ್ತೆ. ಅಯ್ಯೋ, ಇದು ತುಂಬ ಚೆನ್ನಾಗಿದೆ ಅಂತ ಆಕೆಗೆ ಧನ್ಯವಾದವನ್ನು ಹೇಳಿ ತನ್ನ ಊರಿಗೆ ಹೋಗ್ತಾನೆ. ಮಾರನೇ ದಿನ ಅವನ ಬಾಯಲ್ಲಿ ಅದೇ ಸ್ವಾದ ಇನ್ನೂ ಬಾಯಲ್ಲಿ ಇರುತ್ತೆ. ಇಲ್ಲ, ನಾನು ಮತ್ತೆ ಅದನ್ನು ಸೇವನೆ ಮಾಡಬೇಕು ಅಂತ ಏನು ಮಾಡ್ತಾನೆ, ಮತ್ತೆ ಸಂಜೆ ಬರ್ತಾನೆ. ಬಂದು ನನಗೆ ದಯವಿಟ್ಟು ನಿನ್ನೆ ಕೊಟ್ಟರಲ್ಲ ಅದೇ ರೀತಿ ಕಬ್ಬಿನ ಹಾಲನ್ನು ಕೊಡೋಕ್ಕಾಗತ್ತಾ ಅಂತ ಕೇಳ್ತಾನೆ. ಆಕೆ ತಕ್ಷಣ ಕೊಡ್ತೇನೆ ಅಂತ ಅಂದ್ಬಿಟ್ಟು ಐದು ಕಬ್ಬನ್ನು ಕತ್ ಕತ್ತರಿಸಿ ಮತ್ತೆ ಕಬ್ಬಿನ ಹಾಲನ್ನು ಮಾಡಿ ಕೊಡ್ತಾಳೆ. ಆದರೆ ಈತ ಕುಡಿದಾಗ, ಆ ಮೊದಲು ಕುಡಿದಾಗ ಅವನಿಗೆ ಸಿಕ್ಕಂತಹ ಆ ಸ್ವಾದ ಈ ಎರಡನೇ ಸಲ ಕುಡಿದಾಗ ಆತನಿಗೆ ಸಿಕ್ಕೋದಿಲ್ಲ. ಆತ ಒಂದು ಥರ ಮುಖವನ್ನು ಮಾಡಿ, ನಿನ್ನೆ ಕುಡಿದಾಗ ತುಂಬ ಚೆನ್ನಾಗಿತ್ತು, ಆದರೆ ಇವತ್ತು ಕುಡಿದಾಗ ನನಗದು ಮಜಾ ಬರ್ತಾ ಇಲ್ಲ, ನನಗೆ ಇಷ್ಟ ಆಗ್ತಿಲ್ಲ ಅಂತ ಹೇಳ್ತಾನೆ. ಆಗ ಆಕೆ ಬಹಳ ಸುಂದರವಾದ ಮಾತನ್ನು ಹೇಳ್ತಾಳೆ. ನಿನ್ನೆ ನೀವು ಬಂದಾಗ ನಿಜವಾಗ್ಲೂ ಸಹ ಬಳಲಿದ್ರಿ, ಬಾಯಾರಿತ್ತು, ಹಾಗಾಗಿ ಅದು ತುಂಬ ರುಚಿ ಅನ್ನಿಸ್ತು. ಆದರೆ ಇವತ್ತು ನಿಮ್ಮ ಬಾಯಿಯಲ್ಲಿ ಆ ಸತ್ಯ ಇಲ್ಲ, ಅಂದರೆ ನೀವು ದಣದಿಲ್ಲ, ಕೇವಲ ರುಚಿಗಾಗಿ ಮತ್ತೆ ಬಂದು ನನ್ನನ್ನು ಕೇಳಿದ್ರಿ, ಹಾಗಾಗಿ ನಿಮಗೆ ಇದು ರುಚಿಸ್ತಾ ಇಲ್ಲ ಅಂತ ಹೇಳ್ತಾಳೆ. ಆಗ ಆತ ತಲೆ ತಗ್ಗಿಸಿಬಿಟ್ಟು ಹೋಗ್ತಾನೆ.
ಇದರ ಅರ್ಥ ಏನಪ್ಪ ಅಂತ ಅಂದರೆ, ನಿಜಕ್ಕೂ ಸಹ ಹಸಿದವರಿಗೆ ನಾವು ಅನ್ನ ಹಾಕಿದಾಗ ಅವರು ಎಷ್ಟು ಸಂತೋಷವಾಗಿ ತಿಂತಾರೆ ಅಂದರೆ, ಆಹಾ, ಒಂದು ಕೇವಲ ಅನ್ನವೂ ಸಹ ಅವರಿಗೆ ಮೃಷ್ಟಾನ್ನವಾಗಿ ಕಾಣುತ್ತೆ. ಅದೇ ಹೊಟ್ಟೆ ತುಂಬಿದವರಿಗೆ ನೀವು ಏನೇ ಊಟ ಹಾಕಿದ್ರೂ ಅದರಲ್ಲಿ ಅವರು ಕೊಂಕನ್ನು ಹುಡ್ಕೋದಿಕ್ಕೆ ಶುರು ಮಾಡ್ತಾರೆ. ಹಾಗಾಗಿ ನೀವು ಯಾರಿಗಾದರೂ ಏನನ್ನಾದರೂ ದಾನ ಮಾಡಬೇಕು ಅಂತ ಅಂದಾಗ ದಯಮಾಡಿ ಅರ್ಹರಿಗೆ ದಾನ ಮಾಡಿ, ಅವರಿಗೆ ಅದು ಅವಶ್ಯಕತೆ ಇದೆಯಾ ಅಂತ ತಿಳಿದು ದಾನ ಮಾಡಬೇಕು. ಅಷ್ಟೇ ಅಲ್ಲ, ನಮ್ಮ ಆಪತ್ಕಾಲದಲ್ಲಿ, ನಮ್ಮ ಕಷ್ಟ ಕಾಲದಲ್ಲಿ ಯಾರು ನಮ್ಮನ್ನು ಕೈ ಹಿಡಿದಿರ್ತಾರೋ ಖಂಡಿತವಾಗ್ಲೂ ಅಂತಹವರನ್ನು ಮರಿಬಾರ್ದು. ಏನಂತೀರಾ? ಯೋಚನೆ ಮಾಡಿ. ಹಾಗೆ ಸದಾ ನಮ್ಮ ಮನದಲ್ಲಿ, ಮನಸ್ಸಿನಲ್ಲಿ ಹಾಗೂ ನಮ್ಮ ನಾಲಿಗೆಯಲ್ಲಿ ಭಗವಂತನ ನಾಮಸ್ಮರಣೆ ಇರಲಿ ಅಲ್ವಾ? Thank you.